Audio Jungle.
ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಎಡಜಿಗಳೆ ಮನೆಯಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಉದ್ಘಾಟನೆ. ಗ್ರಾಮ ಪಂಚಾಯತಿ ಅಧ್ಯಕ್ಷೆ ನಾಗವೇಣಿ ಮಾತು, ಗೆಲುವು ಮಾತ್ರವೇ ಸ್ಪರ್ಧೆಯ ಉದ್ದೇಶವಲ್ಲ. ಗಣಪತಿ ಕೆರೆ ಮೇಲಿನ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ. ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರ ಮಾತು, ಇದಕ್ಕೆ ಸರ್ಕಾರದ ಹಣ ಬಳಸಲ್ಲ. ಅಧ್ಯಕ್ಷರಾಗಿ ಕೆಜಿ ಸಂತೋಷ್ ಆಯ್ಕೆ ಮಾಡಿದ ಗಾಂಧಿನಗರ ಯುವಜನ ಸಂಘಟನೆ. ಸಂತೋಷ್ ಮಾತು, ಹಿರಿಯರು ನಡೆಸಿಕೊಂಡು ಬಂದಂತೆ ಮುಂದೆಯೂ ಎಲ್ಲ. ಸ್ಪರ್ಧಾತ್ಮಕ ಯುಗದಲ್ಲಿ ಪೈಪೋಟಿ ನೀಡುವುದಕ್ಕೆ ಬೇಕಿರುವ ಆತ್ಮಸ್ಥೈರ್ಯ ನೀಡುವ ಶಾಲಾ ವೇದಿಕೆಗಳನ್ನು ನಮ್ಮ ಮಕ್ಕಳು ಬಳಸಿಕೊಳ್ಳುವ ರೀತಿಯಲ್ಲಿ ಪ್ರತಿಯೊಬ್ಬ ಪೋಷಕರು ಗಮನಹರಿಸಬೇಕು ಎಂದು ಎಡಜಿಗಳೆ ಮನೆ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ನಾಗವೇಣಿ ಪ್ರವೀಣ್ ಹೇಳಿದರು. ಇಲ್ಲಿನ ಇಕ್ಕೇರಿ ವಿದ್ಯಾಸಂಸ್ಥೆಯ ಸದ್ಗುರು ಸ್ಕೂಲ್ ಆಫ್ ವಿಷನ್ ಆಶ್ರಯದಲ್ಲಿ ಶಿಕ್ಷಣ ಇಲಾಖೆ ಏರ್ಪಡಿಸಿದ್ದ ಎಡಜಿಗಳೆ ಮನೆ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಸೋಲು ಗೆಲುವು ವಿಷಯಕ್ಕಿಂತ ಸ್ಪರ್ಧೆಗಳಲ್ಲಿ ಭಾಗವಹಿಸುವ ಮೂಲಕ ಗಳಿಸಬಹುದಾದ ಅನುಭವವೇ ಮುಖ್ಯ ಎನ್ನುವುದನ್ನು ನಾವು ಎಂದೂ ಮರೆಯಬಾರದು. ಚಿಕ್ಕ ಮಕ್ಕಳು ವೇದಿಕೆಯಲ್ಲಿ ಯಾವ ಅಭಿನಯ ಮಾಡಿದರೋ ಅದು ಚಂದವೇ, ಅದನ್ನು ನೋಡಿ ಆನಂದಿಸಬೇಕು ಎಂದ ಅವರು, ಗೆಲುವು ಮಾತ್ರ ಸ್ಪರ್ಧೆಯ ಉದ್ದೇಶ ಅಲ್ಲ ಎಂದು ಹೇಳಿದರು. ವಿದ್ಯಾಸಂಸ್ಥೆಯ ಅಧ್ಯಕ್ಷ ಎಸ್ ಟಿ ರತ್ನಾಕರ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇದೇ ವೇಳೆ ನಿರ್ಗಮಿತ ಸಿಆರ್ಪಿ ನಾಗರಾಜ್ ಅವರನ್ನು ಸನ್ಮಾನಿಸಲಾಯಿತು. ಬಿಆರ್ಪಿ ನಂದೀಶ್, ಶಿಕ್ಷಕರ ಸಂಘದ ಸಂಘಟನಾ ಕಾರ್ಯದರ್ಶಿ ಮೂರ್ತಿ MY, Satyanarayana ಸಿರುವಂತೆ ಮಾತನಾಡಿದರು. ಬಿಆರ್ಪಿ ಮಲ್ಲಿಕಾರ್ಜುನ್, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಜಿಲ್ಲಾ ಕಾರ್ಯದರ್ಶಿ K Jagannath, C R P Ravi, J R Venkatesh, ಮುಖ್ಯ ಶಿಕ್ಷಕ ರಜನೀಶ್, ಮೇಕಲಾ ಎಂಭಟ್, ಅಂಬಿಕಾ, ಸೌಮ್ಯ ಮತ್ತು ಮಧುಶ್ರೀ ಇದ್ದರು.
ಮಾಡಲಿಂಗ್ ಆಗಲಿ, ಡ್ರಾಯಿಂಗ್ ಆಗಲಿ, ನಾವು ಇದಕ್ಕೆ ಭಾಗವಹಿಸೋದೇ ತುಂಬ ಮುಖ್ಯ. ಯಾಕಂದ್ರೆ ನಮ್ಗೆ ಅದು ಬರುತ್ತೆ, ನಮಗೆ ಬರಲ್ಲ, ನಾವು ಸೋಲ್ತೀವಿ, ಗೆಲ್ತೀವಿ, ಇದು ಯಾವುದು ಅವರಲ್ಲಿ ಇಟ್ಕೊಳ್ಳೇಬಾರ್ದು. ನಾವು ಸೇರೋದು ನಮಗೆ ಇಂಪಾರ್ಟೆಂಟ್ ಆಗಿರ್ತದೆ, ಮುಖ್ಯವಾಗಿರ್ತದೆ ಮಕ್ಕಳಿಗೆ. ನಮಗೊಂದು ಧೈರ್ಯನೂ ಬರುತ್ತೆ. ಅದು ಸೋಲೋದು ಗೆಲ್ಲೋದು ಆಮೇಲೆ ಆಯಿತು, ನಾವು ಸೇರ್ಬೇಕು ಫಸ್ಟು. ಹಾಗೆ ತಂದೆ ತಾಯಿಗೂ ಸಹ ತುಂಬ ಖುಷಿ ಆಗುತ್ತೆ. ಸ್ಕೂಲ್ ಟೀಚರಿಗೂ ನಮ್ಮ ಮಕ್ಕಳು ಇಷ್ಟು ಫಾಸ್ಟ್ ಇದ್ದಾರಲ್ಲ, ಓದೋದು ಮಾತ್ರ ನಮಗೆ ಮುಖ್ಯ ಅಲ್ಲ, ಎಲ್ಲದರಲ್ಲೂ ಇದ್ದಾರಲ್ಲ ಅನ್ನೋದು ಸಹ ಅವರಿಗೂ ಒಂದು ತುಂಬ ಖುಷಿ ಆಗುತ್ತೆ.
ಹಲವಾರು ಕಾರ್ಯಕ್ರಮಗಳು ಆಯೋಜನೆ ಆಗ್ತಾ ಇರ್ತವೆ. ಅಂತಹ ಕಾರ್ಯಕ್ರಮಗಳಲ್ಲಿ ಶಾಲಾ ಕ್ರೀಡಾಕೂಟ, ಪ್ರತಿಭಾ ಕಾರಂಜಿ ಈ ಥರದ ಕಾರ್ಯಕ್ರಮಗಳು ಬಹಳ ಅದ್ಭುತ ಕಾರ್ಯಕ್ರಮಗಳು. ಇವು ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಯಲ್ಲಿ ಬಹಳ ಉತ್ತಮವಾದಂತಹ ಒಂದು ಅಂಶಗಳಾಗಿ ಪರಿಣಾಮ ಬೀರ್ತಾ ಇದ್ದಾವೆ.
ಮಕ್ಕಳಲ್ಲಿ ಇರ್ತಕ್ಕಂತಹ ಪ್ರತಿಭೆಗಳನ್ನು ಅನಾವರಣವನ್ನು ಮಾಡಲಿಕ್ಕೆ ಇಲಾಖೆ ಹಲವಾರು ಕಾರ್ಯಕ್ರಮಗಳು, ಅದು ಪ್ರತಿಭಾ ಕಾರಂಜಿ ಮಾತ್ರ ಅಲ್ಲ, ವಿಜ್ಞಾನ ರಸಪ್ರಶ್ನೆ ಕಾರ್ಯಕ್ರಮಗಳಿರ್ತವೆ, ವಿಜ್ಞಾನ ನಾಟಕ, ಗೋಷ್ಠಿ, ವಿಜ್ಞಾನ ವಸ್ತು ಪ್ರದರ್ಶನ, ಇನ್ಸ್ಪೈರ್ ಅವಾರ್ಡು, ಹೀಗೆ ಹಲವಾರು ವಿವಿಧ ಕಾರ್ಯಕ್ರಮಗಳನ್ನು ಇಲಾಖೆ ಆಯೋಜನೆಯನ್ನು ಮಾಡ್ತಾ ಇರ್ತದೆ. ಆ ಎಲ್ಲ ವಿವಿಧ ಕಾರ್ಯಕ್ರಮಗಳಿಗಿಂತಲೂ ವಿಭಿನ್ನವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮ ಅಂತಂದರೆ ಪ್ರತಿಭಾ ಕಾರಂಜಿ.
ಚೆನ್ನಾಗಿ ಗೊತ್ತಿರುತ್ತೆ ಇದ್ರ ಹಿಂದಿನ ಕಷ್ಟ ಎಷ್ಟಿರುತ್ತೆ ಅಂತ. ಹೋದ್ಸರಿ ನಾವು ಕೂಡ ಸ್ಪೋರ್ಟ್ಸ್ ಅನ್ನ ಸಂಘಟನೆ ಮಾಡಿದ್ವಿ. ಅದ್ರ ಹಿಂದೆ ದುಡ್ದಾಗ ತುಂಬಾ ಕಷ್ಟಪಟ್ಟು ಸಂಘಟನೆ ಆಗಿರುತ್ತೆ. ಆವಾಗ ನಾವು ನೆಗೆಟಿವ್ ಪಾಯಿಂಟ್ಸ್ಗಳನ್ನ ಹೈಲೈಟ್ ಮಾಡದೆ ಇಲ್ಲಿರುವ ಒಳ್ಳೆಯ ಅಂಶಗಳನ್ನ ನಾವು ಹೆಚ್ಚು ಮಾತಾಡ್ಕೊಳ್ಳೋಣ ಅಂತ ಹೇಳ್ತಾ.
ಹೋಗ್ತಾರೆ. ಒಟ್ಟಾರೆಯಾಗಿ ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿಯ ಕೊರತೆ ಆಗಬಾರ್ದು ಹಳ್ಳಿಯಲ್ಲಿ. ಅದಕ್ಕೆ ಮಾದರಿಯ ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಬೆಳೆಸೋದು ನಮ್ಮೆಲ್ಲರ ಗುರಿ. ಅದಕ್ಕೆ ನೀವೆಲ್ಲ ಅಧಿಕಾರಿಗಳು ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಹಿಂದಿನ ಬಿ ಒ ಇರ್ಬೋದು, ಈಗಿನ ಬಿ ಒ ಇರ್ಬೋದು, ಎಲ್ಲ ಶಿಕ್ಷಣ ಇಲಾಖೆಯವರು. ಅದೇ ರೀತಿಯಾಗಿ ಈಗಂತೂ ನಿಮ್ಗೆ ಗೊತ್ತಿದೆ, ಖಾಸಗಿ ಶಿಕ್ಷಣ ಅನುದಾನಿತ ಮತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಒಂದು ಮಾನ್ಯತೆ ನವೀಕರಣಕ್ಕೆ ಎಷ್ಟು ಕಷ್ಟಪಡ್ತಿದ್ದೀವಿ ಅಂತ. ಆದರೆ ನಮಗೆ ದಯಮಾಡಿ ಎಲ್ಲ ಇಲಾಖೆಯವರು ಕೂಡ ತುಂಬ ಸಹಕಾರವನ್ನು ಕೊಟ್ಟು ಮಾಡಿದ್ದಾರೆ. ಕಾರಣ ಇಷ್ಟೇ, ನಾವು ಬೇರೆ ಯಾವ ಇಲ್ಲಿ ದುಡ್ಡು ಮಾಡೋ ಉದ್ದೇಶವಾಗಲಿ, ಬೇರೆ ಹೆಸರು ಮಾಡೋ ಉದ್ದೇಶ ಆಗಲಿ ಏನೂ ಇಲ್ಲ. ಇಲ್ಲಿ ಗ್ರಾಮೀಣ ಭಾಗದಲ್ಲಿ ಉತ್ತಮವಾದಂಥ ಶಿಕ್ಷಣವನ್ನು ಕೊಡಬೇಕು. ಆ.
ರಾಜ್ಯ ಸರ್ಕಾರದ ಹಣ ಉಪಯೋಗಿಸದೆ ನಬಾರ್ಡ್ನಿಂದ ಬರುವ ಹಣದ ಮೂಲಕ ಗಣಪತಿ ಕೆರೆಯನ್ನು ಅಭಿವೃದ್ಧಿಪಡಿಸಲಾಗುತ್ತದೆ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಇಲ್ಲಿನ ನಗರಸಭೆ ವತಿಯಿಂದ ಎಸ್ಎಫ್ಸಿ ವಿಶೇಷ ಅನುದಾನದಲ್ಲಿ ಗಣಪತಿ ಕೆರೆ ಮೇಲಿನ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡುತ್ತಿದ್ದರು. ಒತ್ತುವರಿ ತೆರವು ಬಗ್ಗೆ ಹಲವು ಚರ್ಚೆಗಳಿವೆ. ಎರಡೂ ಕಡೆ ತೆರವು ಮಾಡಲು ಹಲವು ಭಿನ್ನ ಸಲಹೆಗಳಿವೆ. ಈ ಹಿನ್ನೆಲೆಯಲ್ಲಿ ಸದ್ಯ ಕೆರೆ ಅಭಿವೃದ್ಧಿಗೆ ಮಾತ್ರ ಆದ್ಯತೆ ನೀಡಲಾಗುತ್ತಿದೆ ಎಂದು ಅವರು ಹೇಳಿದರು. ಜೊತೆಗೆ ಗಣಪತಿ ವಿಸರ್ಜನೆಗೆ ಯಾವುದೇ ತೊಂದರೆ ಆಗದಂತೆ ವಿದ್ಯುತ್ ದೀಪ ಅಳವಡಿಸಲು, ಗಣಪತಿ ಹೊತ್ತು ತರುವಾಗ ತೊಂದರೆ ಆಗದಂತೆ ಮ್ಯಾಟ್ ಅಳವಡಿಸಲಾಗುತ್ತದೆ. ವಿಸರ್ಜನೆ ಸಂದರ್ಭದಲ್ಲಿ ಹೆಚ್ಚಿನ ರಕ್ಷಣಾ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ. ಗಣಪತಿ ಮೂರ್ತಿ ಪ್ರತಿಷ್ಠಾಪನೆ ಮಾಡುವವರಿಗೆ ಲೈಸೆನ್ಸ್ ಸೇರಿದಂತೆ ಎಲ್ಲ ಸೌಲಭ್ಯ ಕಲ್ಪಿಸಲಾಗುತ್ತದೆ ಎಂದು ಹೇಳಿದರು. ಪೌರಾಯುಕ್ತ ಎಚ್ ಕೆ ನಾಗಪ್ಪ, ಪ್ರಮುಖರಾದ ಕಲಸೆ ಚಂದ್ರಪ್ಪ, ಎನ್ ಲಲಿತಮ್ಮ, ಗಣಪತಿ ಮಂಡಗಳಲ್ಲಿ ಕುಸುಮಾ ಸುಬ್ಬಣ್ಣ, ಸಬೀನಾ ತನ್ವೀರ್, ಶಬಾನಾ ಚಂದ್ರಪ್ಪ, ಎಲ್ ಪರಿಮಳ, ಉಷಾ ಮತ್ತಿತರರು ಹಾಜರಿದ್ದರು. ಸಾಗರ ಗಾಂಧಿನಗರ ಯುವಜನ ಸಂಘದ ಅಧ್ಯಕ್ಷರಾಗಿ ಸಂತೋಷ್ ಕೆಜಿ ಆಯ್ಕೆಯಾಗಿದ್ದಾರೆ. ಗೌರವಾಧ್ಯಕ್ಷರಾಗಿ ಪ್ರಕಾಶ್ ಎಂಎನ್, ಕಾರ್ಯದರ್ಶಿಯಾಗಿ ಮಲ್ಲಿಕಾರ್ಜುನ್ ಎಂಎನ್, ಖಜಾಂಚಿಯಾಗಿ ಕಾನ್ಲೆ ರಾಮಣ್ಣ, ಉಪಾಧ್ಯಕ್ಷರಾಗಿ ವಿಷ್ಣುವರ್ಧನ್, ಸಂಘಟನಾ ಕಾರ್ಯದರ್ಶಿಯಾಗಿ ರಾಘವೇಂದ್ರ, ಸಂಚಾಲಕರಾಗಿ ವೆಂಕಟೇಶ್ ಕೆ ಮತ್ತು ಸದ್ಗುರು ಸಂತೋಷ್, ಸಲಹೆಗಾರರಾಗಿ ಧರ್ಮರಾಜ್ ಜಿ ಅವರನ್ನು ನೇಮಕ ಮಾಡಲಾಗಿದೆ. ಸಂಘದ ಮುಂದಿನ ಕಾರ್ಯಸೂಚಿಗಳ ಬಗ್ಗೆ ಸಂತೋಷ್ ಅವರು ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿದಂಥ ಹಿರಿಯ ಸದಸ್ಯರಿಗೆ ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಕೂಡ ಕೃತಜ್ಞತೆಯನ್ನು ಸಲ್ಲಿಸೋಕ್ಕೆ ಇಚ್ಛೆ ಪಡ್ತೇನೆ. ಅದ್ರ ಜೊತೆಗೆ ಈ ಹಿಂದಿನಿಂದ ನಲವತ್ತೆಂಟು ವರ್ಷಗಳ ಕಾಲ ದಸರಾ ಕುಸ್ತಿ ಭಾಳ ಯಶಸ್ವಿಯಾಗಿ ನಡ್ಕೊಂಡು ಬ ಬರ್ತಾ ಇದೆ. ಈ ಸರಿನೂ ಕೂಡ ನಲವತ್ತೊಂಬತ್ತನೇ ವರ್ಷದ ದಸರಾ ಕುಸ್ತಿಯು ಕೂಡ ಅದ್ಧೂರಿಯಾಗಿ ನಡೆಸಬೇಕು ಅಂತೇಳಿ ಚಿಂತನೆಯನ್ನು ಮಾಡ್ಕೊಂಡು ರೂಪುರೇಷೆಯನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ದಸರಾ ಕುಸ್ತಿ ಭಾಳ ಯಶಸ್ವಿಯಾಗಿ ನಡೆಯುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡಿಸ್ತೀನಿ.
ನಮಸ್ಕಾರ.